ಇಂದ್ರಾಳಿ ರೈಲ್ವೆ ಸೇತುವೆ ಕಾಮಗಾರಿ ವಿಳಂಬ ಹಾಗೂ ಅವ್ಯವಸ್ಥೆಯಿಂದ ವಿರೋಧಿಸಿ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಸಮಿತಿ ಹೋರಾಟಕ್ಕೆ ಸಜ್ಜಾಗಿದೆ. ಈ ನಿಟ್ಟಿನಲ್ಲಿ ಇದೇ ಫೆಬ್ರವರಿ 8ರಂದು ಸಂಜೆ 4 ಗಂಟೆಗೆ ಕುಂಜಿಬೆಟ್ಟುವಿನ ಶಾರದಾ ಕಲ್ಯಾಣ ಮಂಟಪದ ಆವರಣದ ಜ್ಞಾನ ಮಂದಿರದಲ್ಲಿ ಸಮಾಲೋಚನಾ ಸಭೆಯನ್ನು ಕರೆಯಲಾಗಿದೆ. ಈ ಕುರಿತು ಉಡುಪಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನು ನೀಡಿದ ಹೋರಾಟ ಸಮಿತಿಯ ಅಮೃತ ಶೆಣೈಯವರು, ಹೋರಾಟ ಸಮಿತಿಯ ನೇತೃತ್ವದಲ್ಲಿ 2024ರ ಅಕ್ಟೋಬರ್ 29ರಂದು ಪ್ರತಿಭಟನಾ ಸಭೆ ನಡೆಸಿ 2025ರ ಜನವರಿ 30ರ ಒಳಗೆ ಕಾಮಗಾರಿ ಮುಗಿಸಿ ಚತುಷ್ಪಥ ರಸ್ತೆಯನ್ನ ಸಾರ್ವಜನಿಕ ಸಂಚಾರಕ್ಕೆ ಮುಕ್ತ ಮಾಡಬೇಕೆಂದು ಗಡುವನ್ನು ನೀಡಲಾಗಿತ್ತು. ಆದರೆ ಗಡುವು ಮುಗಿದರೂ ಸೇತುವೆ ಕಾಮಗಾರಿ ಪೂರ್ಣಗೊಂಡಿಲ್ಲ. ಅಲ್ಲದೆ ಕಾಮಗಾರಿ ಕುಂಟುತ್ತಾ ಸಾಗುತ್ತಿದ್ದು ಸದ್ಯಕ್ಕೆ ಪೂರ್ಣಗೊಳ್ಳುವ ಯಾವುದೇ ಲಕ್ಷಣ ಕಾಣುತ್ತಿಲ್ಲ. ಹೀಗಾಗಿ ಮತ್ತೆ ಹೋರಾಟ ಮಾಡಬೇಕಾದ ಅನಿವಾರ್ಯತೆ ಇದ್ದು, ಈ ನಿಟ್ಟಿನಲ್ಲಿ ಫೆಬ್ರವರಿ 8ರಂದು ಸಮಾಲೋಚನೆ ಸಭೆಯನ್ನು ಕರೆಯಲಾಗಿದೆ. ಸಭೆಯಲ್ಲಿ ಕೈಗೊಳ್ಳುವ ನಿರ್ಣಯದಂತೆ ಮುಂದಿನ ಹೋರಾಟ ನಡೆಸಲಾಗುವುದು ಎಂದರು.
8 ವರ್ಷದಿಂದ 100 ದಿನದಲ್ಲಿ ಮಾಡಬಹುದಾದ ಸೇತುವೆ ಕಾಮಗಾರಿಯನ್ನು 8 ವರ್ಷದಿಂದ ಮಾಡದೆ ನೂರಾರು ಜನರಿಗೆ ಅಪಘಾತ, ಸಾವು, ಆಸ್ಪತ್ರೆ ಹೋಗುವವರಿಗೆ, ಕೆಲಸಕ್ಕೆ ಹೋಗುವವರಿಗೆ, ಕಾಲೇಜಿಗೆ ಹೋಗುವವರಿಗೆ ಆದಂಥ ಅವ್ಯವಸ್ಥೆ, ಸಮಸ್ಯೆಗಳಿಗೆ ಸ್ಪಂದಿಸಿ ನಾವು ರಾಜಕೀಯ ರಹಿತವಾಗಿ, ಅಫ್ಕೋರ್ಸ್ ನಾವು ಸ್ವಲ್ಪ ಒಂದು ಪಕ್ಷದವರು ಜಾಸ್ತಿ ತೋರ್ಬೋದು, ಆದರೆ ನಮ್ಮ ದೊಡ್ಡ ಸಮಿತಿಯಲ್ಲಿ ತಾವು ಕಾರ್ಯಕ್ರಮಕ್ಕೆ ಬಂದಾಗ ಶಾಲಾ ವಿದ್ಯಾರ್ಥಿಗಳು, ಕಾಲೇಜ್ ವಿದ್ಯಾರ್ಥಿಗಳು, ಉದ್ಯಮಿಗಳು, ಬಹುತೇಕ ಜನ ರಾಜಕೀಯ ರಹಿತವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನಾವು ಪ್ರಾಮಾಣಿಕವಾಗಿ ಯಾವುದೇ ಒಂದು ರಾಜಕೀಯ ಪಕ್ಷದ ಪ್ರಮೋಷನ್ಗೆ ಇದನ್ನು ಮಾಡ್ತಾ ಇಲ್ಲ. ಕಳೆದ 10 ವರ್ಷದಿಂದ ಇದ್ದಂತಹ ಶೋಭಾ ಕರಂದ್ಲಾಜೆ ಅವರು, ಈಗ 1.5 ವರ್ಷದಿಂದ ಶ್ರೀನಿವಾಸ್ ಪೂಜಾರಿ ಅವರು ಉಡುಪಿಯ ಜನರಿಗೆ ಆಡು ಭಾಷೆಯಲ್ಲಿ ಹೇಳೋದಾದ್ರೆ ಕಿವಿ ಮೇಲೆ ದಾಸವಾಳ ಇಟ್ಟಿದೆ ಕೆಲಸ ಆಗೋಯ್ತು. ಆಯ್ತು, ನೀವು ಡಿಲೇ ಮಾಡಿ ಇನ್ನೊಂದು 5 ವರ್ಷ, ಆದ್ರೆ ಯಾಕೆ ಅಂತಾದ್ರೂ ಹೇಳಿ, ಕಾರಣ ಹೇಳಿ, ಯಾಕೆ ಅದನ್ನು ಮುಗಿಸ್ಲಿಕ್ಕೆ ನಿಮ್ಗೆ ಸಮಸ್ಯೆ? ಪಾರದರ್ಶಕವಾಗಿ ಹೇಳಿ, ಏನು ಗೊಂದಲ ಆಗಿದೆ? ನಾವು ಟ್ಯಾಕ್ಸ್ ಕಟ್ಟೋರು, ಒಂದು ಬೈಕ್ ತಗೊಳ್ಳುವಾಗ, ಕಾರ್ ತಗೊಳ್ಳುವಾಗ ಲಕ್ಷಗಟ್ಟಲೆ ರೋಡ್ ಟ್ಯಾಕ್ಸ್.